Yeah, this is
That video that I sent you, right? This like family, the kids and all, they have climbed that.
ಸುಮಾರು ತಿಂಗಳಾದ್ಮೇಲೆ ಬರ್ತಾಯಿದ್ದೀವಿ ಟ್ರೆಕ್ಕಿಂಗಿಗೆ. ಇದು ಹೊಸೂರ ಹತ್ರ ಇರೋ ಒಂದು 64 ಕಿಲೋಮೀಟರ್ ಬೆಂಗಳೂರಿಂದ ಶ್ರೀ ಶಿವ ನಂಜುಂಡೇಶ್ವರ ಬೆಟ್ಟ ಅಂತ. ಅಂತ ಏನು ದೊಡ್ಡ ಬೆಟ್ಟ ಇದ್ದಂಗೆ ಕಾಣಲ್ಲ, ಚೆನ್ನಾಗಿದೆ, ಪ್ರಶಾಂತವಾಗಿರೋ ಸ್ಥಳ. ಮೆಟ್ಲೆಲ್ಲ, ಮೆಟ್ಲು ಹತ್ತದಕ್ಕೆ ಮೆಟ್ಲು ಥರ ಎಲ್ಲ ಡಿಫ್ರೆಂಟ್ ಆಗಿದೆ, ರೇಲ್ಸ್ ಎಲ್ಲ ಇದೆ, ಸಲೀಸಾಗಿ ಹತ್ಬೋದು. ವ್ಯೂ ತುಂಬ ಚೆನ್ನಾಗಿದೆ, ತುಂಬ ತಂಪಾಗಿದೆ ವಾತಾವರಣ, ಮಂಜು.
It is around till then I plan to go. Right?
Subrahmanya, Shiva Parvati Ganesha Subrahmanya ಅಂದವಾಗಿದೆ. ಇಲ್ಲಿ ಗುಡಿ ಇದೆ, ಶಿವ ಪಾರ್ವತಿ ಗಣೇಶ ಸುಬ್ರಹ್ಮಣ್ಯ.
Can go.
ಒಳಗಡೆ ಬಾಗಿಲು ಹಾಕಿದ್ದಾರೆ.
ಕೊನೆಗೂ ಆಯಿತು ಟ್ರೆಕ್ಕಿಂಗ್ ಇದು. ಸುಮಾರು ತಿಂಗಳಾಗಿತ್ತು ಟ್ರೆಕ್ಕಿಂಗ್ ಬಂದು. ಫೈನಲಿ 2025ಲಿ ಮೊದಲನೇ ಟ್ರೆಕ್ ಸ್ಟಾರ್ಟ್ ಆಯಿತು. ಇದು ಸುಮಾರಾಗಿದೆ, ಅಂತ ಕಷ್ಟದೇನು ಟ್ರೆಕ್ ಇಲ್ಲ. 20 ಮಿನಿಟ್ಸ್ ಹಿಡೀತು ಒಂದು ಕಡೆಗೆ. 9 ಗಂಟೆ ಹಂಗೆ ಹೊರಟ್ವಿ. 9:15, 9:20ಕ್ಕೆ ತಲುಪಿ ಒಂದು ಅರ್ಧ ಮುಕ್ಕಾಲು ಗಂಟೆ ಅಲ್ಲಿ ಕಳೆದು ಈ ಕೆಳಗಿಳಿದು ಬಂದ್ವಿ. ಇವಾಗ 10:30 ಇಲ್ಲಿ ತಣ್ಣಗಿದೆ, ಒಳ್ಳೆ ಮೇಲ್ಗಡೆಯಿಂದ ವ್ಯೂ ಚೆನ್ನಾಗಿದೆ, ದೇವಸ್ಥಾನನೂ ಚೆನ್ನಾಗಿದೆ. ಹೋಗ್ತಾ ಇನ್ನೂ 3 ಜನ ಸಿಕ್ಕಿದ್ರು, ನೋಡಿ ಸಂತೋಷ ಆಯಿತು. ಈಗ ಇನ್ನೊಂದು ವಾರ ಇದೆ ಶಿವರಾತ್ರಿಗೆ. ಶಿವರಾತ್ರಿ ಜಾತ್ರೆ ನಡೆಯುತ್ತಂತೆ, ತುಂಬ ಜನ ಬರ್ತಾರೆ ಸೇರ್ತಾರೆ ಅಂತ ಹೇಳಿದ್ರು ಅವರು. ಎಲ್ಲ 2 ದಿನ ಇರುತ್ತಂತೆ, ಊಟ ಎಲ್ಲ ಇರುತ್ತಂತೆ, ಚೆನ್ನಾಗಿರುತ್ತೆ ಅಂತ ತಿಳಿಸಿದ್ರು. ಒಳ್ಳೆ ಜಾಗ, ಒಳ್ಳೆ ಗುಡಿ ಇದೆ, ಚೆನ್ನಾಗಿದೆ ಜಾಗ. ಫ್ಯಾಮಿಲಿ ಬಂದು ಹೋಗ್ಬೋದು. ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ರೈಲ್ಸ್ ಇರೋದ್ರಿಂದ ಹತ್ತೋದು, ಕಂಬಿ ಹಿಡ್ಕೊಂಡು ಹತ್ಬೋದು ಅಂತ ಇನ್ನು ಕಷ್ಟ ಆಗಲ್ಲ. ಆದರೆ ಫನ್ ಇದೆ ಹತ್ತೋದ್ರಲ್ಲಿ. ಒಳ್ಳೆ ಜಾಗ. ಬೆಂಗಳೂರಿಗೇನು ತುಂಬ ದೂರ ಇಲ್ಲ, 64 ಕಿಲೋಮೀಟರು. ಒಂದೊಂದೂವರೆ ಗಂಟೆಲಿ ಬಂದು ತಲುಪ್ತೀವಿ. ಒಳ್ಳೆ ಜಾಗ, ಬಂದು ಹೋಗ್ಬೋದು. Thank you.